ಕಾರ್ಯಕರ್ತ Suhasshetty ಹತ್ಯೆಯ ವಿಚಾರವನ್ನು ಈಗ NIAಗೆ ಕೇಂದ್ರ ಸರ್ಕಾರ ವಹಿಸಿರುವಂಥದ್ದು. ಅದರ ಜವಾಬ್ದಾರಿ, ತನಿಖೆಯ ಜವಾಬ್ದಾರಿಗೆ NIAಗೆ ಹೋಗಿದೆ. ಅದನ್ನು ಈಗ VHP ಕೂಡ ಸ್ವಾಗತಿಸಿರುವಂಥದ್ದು. ಸದ್ಯಕ್ಕೆ VHP ಮುಖಂಡರಿದ್ದಾರೆ, ಮಾತಾಡೋಣ. ಪ್ರದೀಪ್ ಅವರೇ, ಇವಾಗ NIA ತನಿಖೆ Suhasshetty ವಿಚಾರದಲ್ಲಿ ತನಿಖೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರೋದು, ಫಸ್ಟ್ ರಿಯಾಕ್ಷನ್ ಏನು?
ಮೇ 1ನೇ ತಾರೀಕು Bhajarangadala ದ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ಕಿನ್ನಿ ಪದವು ಅನ್ನತಕ್ಕಂಥ ಜಾಗದಲ್ಲಿ, ಅದು ಮುಸ್ಲಿಂ ಪ್ರಾಬಲ್ಯ ಇರತಕ್ಕಂಥ ಜಾಗದಲ್ಲಿ ಪ್ಲ್ಯಾನ್ ಮಾಡಿ, ಇದರಿಂದ 6 ತಿಂಗಳು ಏನೋ ಪ್ಲ್ಯಾನ್ ಇತ್ತು, ಇಬ್ಬರು ಹಿಂದೂಗಳನ್ನು ಸೇರಿಸಿದ್ರು ಅಂತಕ್ಕಂಥದ್ದು ನಮಗೆಲ್ಲ ಮಾಹಿತಿ ಇದೆ. ಹಾಗಾಗಿ ಈ ಏನು ಇದರ ಹಿಂದೆ ಭಯೋತ್ಪಾದಕ ಸಂಘಟನೆ PFIಯ ಕೈವಾಡ ಇರತಕ್ಕಂಥದ್ದು ಖಂಡಿತ ಬಲವಾಗಿ ಶಂಕೆ ಇದೆ. ಆ ನಿಟ್ಟಿನಲ್ಲಿ ಈ ಪ್ರಕರಣವನ್ನು NIA ತನಿಖೆ ಕೊಡಬೇಕು ಅನ್ನತಕ್ಕಂಥದ್ದು ನಾವು ಆಗ್ರಹವನ್ನು ಮಾಡಿದ್ವಿ. ಬಚ್ಪೆ ಚಲೋ ಅನ್ನೋ ಜನಾಗ್ರಹ ಸಭೆಯನ್ನು ಕೂಡ ಮಾಡಿದ್ವಿ. ಹಾಗಾಗಿ ಈ ತನಿಖೆಯನ್ನು ಕೊಟ್ಟಿರತಕ್ಕಂಥದ್ದು ವಿಶ್ವಹಿಂದೂ ಪರಿಷತ್ ಸ್ವಾಗತ ಮಾಡುತ್ತೆ.
ಸೊ ಈ ಕೊಲೆಗೆ ಈಗ ಮೀನುಗಾರಿಕೆ ಬಂದರು ಇಂದ ಕೂಡ ಫಂಡಿಂಗ್ ಆಗಿದೆ ಅನ್ನೋ ಒಂದು ಆರೋಪ ಮಾಡ್ತಾರೆ, ಯಾವ ರೀತಿ ಅದು?
ನೋಡಿ, ಮೀನುಗಾರಿಕೆ ಬಂದರು ದಕ್ಕೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ದಿನದಲ್ಲಾಗುತ್ತೆ. ಮುಸ್ಲಿಂ ಪ್ರಾಬಲ್ಯ ಇರತಕ್ಕಂಥ ಒಂದು ಭಾಗ. ಹಾಗಾಗಿ ಇಡೀ ಕರಾವಳಿಯ ಜನರಿಗೆ ಆ ದಕ್ಕೆಯಿಂದ ಇದಕ್ಕೆ ಫಂಡಿಂಗ್ ಆಗಿದೆ ಅನ್ನತಕ್ಕಂಥ ಶಂಕೆ ಇದೆ. ಹಾಗಾಗಿ NIA ತನಿಖೆಯಿಂದ ಬರಬೇಕಾಗಿದೆ. ಅವನನ್ನು NIA ಅಧಿಕಾರಿಗಳಿಗೆ ಈ ಮೂಲಕ ಆಗ್ರಹ ವಿನಂತಿ ಮಾಡ್ತಾ ಇದ್ದೇನೆ, ದಯವಿಟ್ಟು ತನಿಖೆ ಮಾಡಬೇಕು. ಯಾರೆಲ್ಲ ಹಣಕಾಸಿನ ಸಹಕಾರ ಮಾಡಿದ್ದಾರೆ ಈ ಆರೋಪಿಗಳಿಗೆ, ಅಥವಾ ನೆರವು ನೀಡಿದ್ದಾರೆ, ಸ್ಥಳಾವಕಾಶ ನೀಡಿದ್ದಾರೆ ಅವ್ರಿಗೆ ಕುತ್ಕೊಳ್ಳಿಕ್ಕೆ. ಆದರೆ ಇದರ ಹಿಂದೆ ನೋಡಿ, ಭಯೋತ್ಪಾದಕರ ರೀತಿಯಲ್ಲಿ ಏನು ಬುರ್ಕ ಹಾಕೊಂಡು ಬಂದು ಏನೋ ಕೈ ಕೊಡ್ತಾ ಇದ್ದಾರೆ, ಅವರನ್ನು ಕೂಡ ವಿಚಾರಣೆ ಆಗಿಲ್ಲ. ಎಲ್ಲರನ್ನ ಕೂಡ ಬಂಧಿಸಿ ವಿಚಾರಣೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಈಗ 11 ಜನರ ಬಂಧನ ಆಗಿದೆ ಇಲ್ಲಿ. ನಮ್ಮ ಸ್ಥಳೀಯ ಪೊಲೀಸರು 11 ಜನ ಬಂಧನ ಮಾಡಿದ್ದಾರೆ. ಇನ್ನು ಕೆಲವರನ್ನು ಮಾಡ್ತೀವಿ, ಪ್ರಕರಣದಲ್ಲಿ ಭಾಗಿಯಾದವ್ರನ್ನೆಲ್ಲರನ್ನು ಕೂಡ ಬಂಧಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈಗ NIA ಹೊಸದಾಗಿ ಏನು ಮಾಡ್ಬೋದು?
ನೋಡಿ, ಈ ಹಿಂದೆ ಪ್ರವೀಣ್ ನೆಟ್ಟಾರ್ ಪ್ರಕರಣದಲ್ಲಿ ಇನ್ನು ನಮ್ಮ ಸ್ಥಳೀಯ ಪೊಲೀಸರು ವಿಚಾರಣೆ ಮಾಡಿದಾಗ ಬರೀ 3 ಜನರನ್ನು ಬಂಧನ ಮಾಡಿದರು. ಅದೇ NIA ತನಿಖೆ ಕೊಟ್ಟಾಗ ಅದರ ಹಿಂದಿರುವಂಥ ಎಲ್ಲ ಜಾಲವನ್ನು ಪತ್ತೆ ಮಾಡಿದ್ದಾರೆ. 28ಕ್ಕೂ ಹೆಚ್ಚು ಏನು ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ನಂಬಿಕೆ ಇದೆ. ನೋಡಿ, ಅದರಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಅಷ್ಟು ಜನರು ಪ್ರೀ ಪ್ಲ್ಯಾಂಡ್ ಆಗಿ ನಿಂತ್ಕೊಂಡು ಆ ಹತ್ಯೆಗೆ ಕಾಯ್ತಾ ಇದ್ದಾರೆ, ಆ ಆರೋಪಿಗಳನ್ನು ಏನು ರಕ್ಷಣೆ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಅದು ಯಾರನ್ನು ಕೂಡ ಬಂಧನ ಮಾಡಿಲ್ಲ. 40ಕ್ಕೂ ಹೆಚ್ಚು ಜನರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಹಾಗಾಗಿ ಅದು ಎಲ್ಲರನ್ನ ಬಂಧನ ಮಾಡಬೇಕಿದ್ರೆ NIA ತನಿಖೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ NIA ತನಿಖೆಗೆ ನಾವು ಆಗ್ರಹ ಮಾಡಿದ್ದು.
ನೀವು ಕೂಡ ಆರಂಭಿಕವಾಗಿ ಒಂದು ಆರೋಪ ಮಾಡ್ತಾ ಇದ್ದೀರಿ ಆರಂಭಿಕ ಹಂತದಿಂದನೂ, ಅಲ್ಲಿ ಅವ್ರನ್ನ ಎಸ್ಕೇಪ್ ಮಾಡೋದಕ್ಕೆ ತುಂಬ ಜನ ಸಹಕಾರ ಕೊಟ್ಟಿದ್ದಾರೆ.
ಹೌದು,
ಸೊ ಅಲ್ಲಿ ಅದೇ ಜಾಗದಲ್ಲಿ ಆಗುತ್ತೆ ಅಂತ ಕೆಲವರಿಗೆ ಗೊತ್ತಿತ್ತು ಅಂತ ಹೇಳಿ. ಸೊ ಈ ಬಗ್ಗೆ ಏನಾದರೂ ಮಾಹಿತಿಗಳನ್ನ ನೀವು NIA ಅಂತ ಸಂಸ್ಥೆಗಳಿಗೆ ಯಾವ್ದಾದ್ರು ಗುಪ್ತ ಕೊಡೋಕೆ ಏನಾದ್ರು ಇಂಟ್ರೆಸ್ಟ್ ಉಂಟಾ?
ಖಂಡಿತವಾಗಿ. ನೋಡಿ, ಇವಾಗ NIA ತನಿಖೆ ಅಧಿಕಾರಿಗಳಿಗೆ ಯಾರಾದರೂ ಕೇಳಿದರೆ ನಮ್ಮನ್ನು ವಿಚಾರಣೆಗೆ ಅಥವಾ ನಮ್ಮ ಜೊತೆ ಕೇಳಿದರೆ ಖಂಡಿತವಾಗಿ ಮುಕ್ತವಾಗಿ ನಾವು ಅವರಿಗೆ ಸಹಕಾರ ಕೊಡಲಿಕ್ಕೆ ನಾವು ಜೊತೆಗಿದ್ದೇವೆ ಅಂತ ಹೇಳ್ಬೋದು.
ಸೊ ಇದಿಷ್ಟು VHP ಮುಖಂಡರು ಹೇಳ್ತಾ ಇರುವಂಥದ್ದು. ಅಂದರೆ ಈ ಒಂದು NIA ತನಿಖೆ ಅಂದರೆ NIA ತನಿಖೆಗೆ ಕೊಟ್ಟಿರುವಂಥದ್ದು ಸ್ವಾಗತಾರ್ಹ, ಅದನ್ನು ಸ್ವಾಗತಿಸ್ತೇವೆ. ಮತ್ತು ಯಾವುದೇ ಇನ್ಫಾರ್ಮೇಷನ್ ಕೂಡ ನಮ್ಮಿಂದ ಮುಕ್ತವಾಗಿ ಕೊಡಲಿಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. NIA ಸಂಪರ್ಕಿಸಿದರೆ ನಾವು ಅವರಿಗೆ ಕೊಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ.